ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಗೆಳೆಯರೇ ನಮಸ್ತೆ, ಬದುಕಿನ ಬುತ್ತಿಗೆ ತಮಗೆಲ್ಲ ಆದರದ ಸ್ವಾಗತ. ಈಗ ಬೆಳಗಿನ ಜಾವ ಆರು ಗಂಟೆ. ನಾನೇ ಸ್ವಲ್ಪ ಲೇಟ್ ಆಯಿತು, ಮೇಡಮ್ ಇನ್ನೂ ಬೇಗ ಬಂದಿದ್ದರು. ಬರ್ರಿ, ಅವ್ರನ್ನೇ ನೇರವಾಗಿ ಮಾತಾಡ್ಸೋಣ. ಒಂದು ಅದ್ಭುತವಾದ ಗಳಿಗೆ ಇದು. ನಾನೇ ಸ್ವಲ್ಪ ಲೇಟ್ ಮಾಡಿದೆ. ಮೇಡಮ್ ನಮಸ್ತೆ, good morning.
ನಮಸ್ತೆ sir, Good morning.
ಓ, ಅವಾಗಲೇ ಬಿಸಿ ಬಿಸಿ ಇಡ್ಲಿ ರೆಡಿ.
ರೆಡಿ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ಗಂಟೆಗೆ ಬಂದ್ರಿ ಮೇಡಮ್?
ನಾನು ಫೋರ್ ತರ್ಟಿಗೆ ಬಂದಿದ್ದೀನಿ ಸರ್.
ಫೋರ್ ತರ್ಟಿಗೆ ಬಂದ್ರಿ. ನೋಡಿ, ನಾನೇ ಲೇಟು.
ಹೌದು ಸರ್, ನೀವೇ ಲೇಟು.
ಹಾಂ, ಹೇಳಿದ್ದೆ ನಿಮಗೆ.
ಹೌದು.
ಅದು ಮೇಡಮ್ ಮಲ್ಕೊಂಬಿಟ್ಟಿದ್ದೀನಿ.
ಹಾಂ.
ಆ್ಯಕ್ಚುಲಿ ಅಲಾರಾಮ್ ಇಟ್ಕೊಳ್ಳಲ್ಲ, ನನಗೆ ಎಚ್ಚರ ಆಗ್ಬಿಡುತ್ತೆ.
ಹ್ಞೂ
ಇವತ್ತು ಯಾಕೆ ಲೇಟ್ ಆಯಿತೋ ಗೊತ್ತಾಗಲಿಲ್ಲ.
ಹ್ಞೂ
ಸೊ ಸಾರಿ ಮೊದಲನೇದಾಗಿ.
It's okay.
Idli ಏನೇನು ರೆಡಿ ಆಗಿದೆ ಇವತ್ತು?
ಇವಾಗ ಇಡ್ಲಿ ಮಾಡ್ತಾ ಇದ್ದೀನಿ, ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ, ಪಲಾವ್ ರೆಡಿ ಮಾಡ್ತೀನಿ, ಚಟ್ನಿ ಮಾಡ್ತಾ ಇದ್ದೀನಿ, ಉದ್ದಿನ ವಡೆ ಮಾಡ್ತಾ ಇದ್ದೀನಿ,
ಹಾಂ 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 ಒಬ್ಬರೇ?
ಮಾಡ್ತೀನಿ ಸರ್.
ಅಬ್ಬಾ ಅಬ್ಬಾ. ಹಾಂ, ಓಕೆ. ಹಾಂ, ಈ ಕಡೆ ಇದೇನೋ ಬೇಯ್ತಾ ಇದೆ
ಅದು ಬೇಳೆ ಬೇಯ್ತಾ ಇದೆ ಸರ್.
ಬೇಳೆ.
ಹೌದು ಸರ್.
ಹಾಂ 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 ಇದು ಸಾಂಬಾರಿಗ?
ಸಾಂಬಾರಿಗೆ, ಇಡ್ಲಿ ಸಾಂಬಾರಿಗೆ.
ಇಡ್ಲಿ ಸಾಂಬಾರಿಗೆ. ಏನು ಬೆಳಿಗ್ಗೆ ನಿಮ್ಗೆ ಅಭ್ಯಾಸ ಆಗೋಗಿದೆಯಲ್ಲ, ಅದು ಎಚ್ಚರ ಆಗ್ಬಿಡುತ್ತಾ?
ಹೌದು ಸರ್, ಎಚ್ಚರಿಕೆ ಆಗುತ್ತೆ.
ಏನು ಎಬ್ಸೋದೇ ಬೇಕಾಗಿಲ್ಲ ಯಾರು?
ಯಾರು ಎಬ್ಬರ್ಸೋದೇ ಬೇಡ ಸರ್,
ಹಾಂ,
ನಾನೇ ಎಲ್ಲರನ್ನೂ ಎಬ್ಬರಿಸ್ತೀನಿ ಸರ್.
ನೀವೇ ಎಲ್ಲ ಎಬ್ಬಿಸ್ತೀರ? ಎಷ್ಟು ವರ್ಷದಿಂದ ಇದು?
ಇದು ಇಪ್ಪತ್ತೇಳು ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ಇಪ್ಪತ್ತೇಳು ವರ್ಷ.
ಹೌದು ಸರ್.
ಅಬ್ಬಾ ಅಬ್ಬಾ ಅಬ್ಬಾ. ಹಾಂ, ನಿರಂತರವಾಗಿ ಇದೇ ಜಾಗ.
ನೀರ ಹೌದು, ಇಲ್ಲ ಇದೆಲ್ಲ ಜಾಗ ಬದಲಾಗಿದೆ, ಬಟ್ ಇದೇ ವೃತ್ತಿ.
ಹಾಂ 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 ಮೇಡಮ್, ಇದು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತಾರೆ.
ಮಾಡಬಾರ್ದು ಅಂತ ಹೇಳ್ತಾರೆ ಸರ್, ಬಟ್ ಇದೇನೆ ನೀಟ್ನೆಸ್ಸು.
ಹಾಂ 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 ಬಟ್ಟೆಯಲ್ಲಿ
ಬಟ್ ಬಟ್ಟೆ ಎಲ್ಲ ಬಟ್ಟೆಯಲ್ಲಿ ಅಷ್ಟು ಇದಾಗಿ ನೀಟಾಗಿರಲ್ಲ, ಅದಕ್ಕೋಸ್ಕರ ಬಟರ್ ಪೇಪರ್ ಅದಕ್ಕೋಸ್ಕರನೇ ಇರುತ್ತೆ ಸರ್ ಬಟರ್ ಪೇಪರು, ಅದಕ್ಕೆ ಮಾಡ್ತೀವಿ.
ಹೌದಾ? ಹಾಂ ಹಾಂ ಓಕೆ ಓಕೆ. ಹಾಂ, ಯಾಕಂದರೆ ಇದು ಪ್ಲಾಸ್ಟಿಕ್ ಒಳ್ಳೇದಲ್ಲ ಅಂತಾರೆ.
ಒಳ್ಳೆಯದಲ್ಲ ಅಂತಾರೆ, ಬಟ್ ಇದು ಬಟರ್ ಪೇಪರ್ ಸರ್, ಇದೇ ಬೇರೆ,
ಹಾಂ, ಅಂದರೆ ಈ ಪೇಪರೇ ಬೇರೆನಾ?
ಈ ಪೇಪರೇ ಬೇರೆ, ಹಾನಿಕರ ಇಲ್ಲ ಸರ್.
ಇದು ಆರೋಗ್ಯಕ್ಕೇನು ಹಾನಿಕರ ಇಲ್ಲ? ಓಕೆ. ಹಾಂ ಹಾಂ.
ಎಷ್ಟು ಕೆ ಜಿಗೆ ಹಾಕಿದ್ರಿ ಮೇಡಮ್ ಇಡ್ಲಿ?
ಇವತ್ತು ಅನ್ ಹತ್ತು ಕೆ ಜಿಗೆ ಹಾಕಿದ್ದೀನಿ ಸರ್.
ಹತ್ತು ಕೆ ಜಿ.
ಹತ್ತು ಕೆ ಜಿ.
ಏನು ನಿಮ್ಮದು ಇಡ್ಲಿ ವಿಶೇಷ?
ಇಡ್ಲಿ ವಿಶೇಷ ಎಲ್ಲರಿಗೂ ತುಂಬ ಇಷ್ಟ ಸರ್.
ಹಾಂ,
ವಿಶೇಷತೆ ಏನಿಲ್ಲ, ಮಾಮೂಲಿ ನಾವೆಲ್ಲರೂ ಹೇಗೆ ಮಾಡ್ತೀವೋ ಅದೇ ರೀತಿ.
ಅಲ್ಲ, ಮಾಡೋ ವಿಧಾನ ಏನಾದರೂ ವಿಶೇಷ ಇದೆಯಾ?
ಏನೂ ಇಲ್ಲ ಸರ್, ಎಲ್ಲರೂ ಮಾಡ್ದಂಗೆ ನಾವು ಮಾಡ್ತೀವಿ.
ಏನಿಲ್ಲ. ಓಕೆ. ಹಾಂ, ಮಾಮೂಲು ಉದ್ದಿನ ಬೇಳೆ.
ಉದ್ದಿನಬೇಳೆ, ಸಬ್ಬಕ್ಕಿ, ಅಕ್ಕಿ ಅಷ್ಟೇ ಸರ್.
ಹಾಂ, ಓಕೆ. ಆಮೇಲೆ ನೀವು ಹೇಳ್ತಿದ್ರಿ ನಮ್ದು ಯಾಕೆ ಸರ್ ಕತೆ ಇಲ್ಲ ಅಂತ.
ಹಾಂ ಹಾಂ
ಹಾಂ, ಯಾಕೆ ಮೇಡಮ್ ಹಾಗೆ ಅನ್ಕೊಂಡ್ರಿ?
ಏನಿಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಹಾಂ
ನಮ್ಮದು ಇದು ನಾವೇನು ಪಬ್ಲಿಷ್ ಆಗೋದಕ್ಕೆ ಅಷ್ಟೊಂದು ಇಷ್ಟ ಏನಿಲ್ಲ.
ಹಾಂ, ಮಾಡ್ತಾ ಇದ್ದೀರಿ.
ನಮ್ಮ ವೃತ್ತಿ ನಾವು ಮಾಡ್ತಾ ಇದ್ದೀವಿ ಸರ್ ಅಷ್ಟೆ, ಏನಿಲ್ಲ ಸರ್.
ಇದನ್ನ ಎಲ್ಲರಿಗೂ ಹೇಳ್ಕೊಂಡು ಮಾಡ್ಬೇಕಂತ ಏನಿಲ್ಲ. ಹಾಂ, ಆಮೇಲೆ ನೀವು ಹೇಳೋದು ನಿಜ ಅನ್ಸುತ್ತೆ. ಏನಂದ್ರೆ ಹಳಬರಿಗೆಲ್ಲ ಈ ಡಿಜಿಟಲ್ ಮೀಡಿಯಾಗಳು ಇರಲೇ ಇಲ್ಲ, ಅವ್ರು ನಿರಂತರ ಕೆಲಸ ಮಾಡಿದಾರಲ್ವಾ?
ಹೌದು ಸರ್, ಇರಲಿಲ್ಲ. ಅವರೆಲ್ಲ ಬದುಕಿಲ್ವಾ ಸರ್? ಹೌದು, ಅವರೆಲ್ಲ ಇನ್ನೂ ಚೆನ್ನಾಗಿ ಅವರು ಅವರು ಮಾಡೋ ಇದನ್ನ ನೋಡೇನೆ ನಾವು ಮಾಡ್ತಾ ಇರೋದು.
ಹಾ
ನಮ್ದೇನು ಹೊಸದೇನಲ್ಲಲ್ಲ ಸರ್.
ಹಾ
ನಿಮಗೆ ಈ ವೃತ್ತಿ ಹೆಂಗೋ ಈ ಮತ್ತು ನನಗೆ ಈ ವೃತ್ತಿ ಇದೆ, ವಿಶೇಷ ಏನಿಲ್ಲ ಸರ್.
ಹಾ, ಹೀಗೆ ಇದರಲ್ಲಿ ವಿಶೇಷ ಏನೂ ಇಲ್ಲ ಅಂತೀರಿ. ಹಾ ಹಾ
ಎಲ್ಲರಿಗೂ ಒಂದೊಂದು ವೃತ್ತಿ ಇರಲೇಬೇಕಲ್ವಾ, ಅದೇ ರೀತಿ ನಮ್ಮದು ಒಂದು ವೃತ್ತಿ.
ಹಾ ಹಾ, ಓಕೆ. ನನಗೆ ಈ ಇಡ್ಲಿ ವಿಶೇಷತೆ ಅಲ್ಲ, ನನಗೆ ನನಗೇನಂದ್ರೆ ನಿಮ್ಮ ವಿಶೇಷತೆ.
ಹಾಂ
ಇಪ್ಪತ್ತೇಳು ವರ್ಷ ಆದರೂ ಇನ್ನೂ ನಿರಂತರ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ ಮಾಡ್ತೀವಿ ಸರ್, ನಮ್ಮ ಕೈಲಿ ಆಗೋವರೆಗೂ ಇನ್ನೂ ಮಾಡ್ತೀವಿ.
ಆಮೇಲೆ ನೋಡಿ, ಯಾರೂ ಕೆಲ್ಸಕ್ಕೆ ಬಂದಿಲ್ಲ, ನೀವು ಆಲ್ರೆಡಿ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀರಿ.
ಹ್ಞೂ ಹ್ಞೂ ಆದರೂ ಬೇಜಾರೇನಿಲ್ಲ, ಹಾಂ ಎಲ್ಲ ಮಾಡ್ತಾ ಇದ್ದೀನಿ,
ಹಾ,
ಅದೇ ವಿಶೇಷತೆ ನಂದು.
ಹೆಂಗೆ ಸಾಧ್ಯ ಅಂತ ನನಗೆ ಕುತೂಹಲ.
ಆಗ ನೋಡ್ತಾ ಇದ್ದೀರಲ್ಲ ಸರ್,
ಹಾಂ, ಯಾಕಂದ್ರೆ ಒಂದು ದಿವಸ ಎರಡು ದಿವಸ ಅಲ್ಲ, ನಿರಂತರವಾಗಿ ಇಪ್ಪತ್ತೇಳು
ಹೌದು, ನಿರಂತರವಾಗಿ ಮಾಡೇ ಮಾಡ್ತೀನಿ ಸರ್, ಬೇಜಾರು ಅನ್ನೋದೇ ಏನಿಲ್ಲ, ಮಾಡಿದ್ದೀನಿ ಸರ್.
ಹಾಂ ಇಪ್ಪತ್ತೇಳು ವರ್ಷ. ಹಾಂ, ಆಮೇಲೆ ನೀವು ಹೇಳ್ತಿದ್ರಿ ನಮ್ದು ಯಾಕೆ ಸರ್ ಕತೆ ಇಲ್ಲ ಅಂತ.
ಹಾಂ ಹಾಂ
ಹಾಂ, ಯಾಕೆ ಮೇಡಮ್ ಹಾಗೆ ಅನ್ಕೊಂಡ್ರಿ?
ಏನಿಲ್ಲ ಸರ್, ಆ ಥರ ಎಲ್ಲ ಏನೂ ಇಲ್ಲ.
ಹಾಂ
ನಮ್ಮದು ಇದು ನಾವೇನು ಪಬ್ಲಿಷ್ ಆಗೋದಕ್ಕೆ ಅಷ್ಟೊಂದು ಇಷ್ಟ ಏನಿಲ್ಲ.
ಹಾಂ, ಮಾಡ್ತಾ ಇದ್ದೀರಿ.
ನಮ್ಮ ವೃತ್ತಿ ನಾವು ಮಾಡ್ತಾ ಇದ್ದೀವಿ ಸರ್ ಅಷ್ಟೆ, ಏನಿಲ್ಲ ಸರ್.
ಇದನ್ನ ಎಲ್ಲರಿಗೂ ಹೇಳ್ಕೊಂಡು ಮಾಡ್ಬೇಕಂತ ಏನಿಲ್ಲ. ಹಾಂ, ಆಮೇಲೆ ನೀವು ಹೇಳೋದು ನಿಜ ಅನ್ಸುತ್ತೆ. ಏನಂದ್ರೆ ಹಳಬರಿಗೆಲ್ಲ ಈ ಡಿಜಿಟಲ್ ಮೀಡಿಯಾಗಳು ಇರಲೇ ಇಲ್ಲ, ಅವ್ರು ನಿರಂತರ ಕೆಲಸ ಮಾಡಿದಾರಲ್ವಾ?
ಹೌದು ಸರ್, ಇರಲಿಲ್ಲ. ಅವರೆಲ್ಲ ಬದುಕಿಲ್ವಾ ಸರ್? ಹೌದು, ಅವರೆಲ್ಲ ಇನ್ನೂ ಚೆನ್ನಾಗಿ ಅವರು ಅವರು ಮಾಡೋ ಇದನ್ನ ನೋಡೇನೆ ನಾವು ಮಾಡ್ತಾ ಇರೋದು.
ಹಾ
ನಮ್ದೇನು ಹೊಸದೇನಲ್ಲಲ್ಲ ಸರ್.
ಹಾ
ನಿಮ್ಮ ಕೆಲಸ ನಿಮಗೆ ಬೇಜಾರಾಗುತ್ತಾ?
ಹಾ, ಇಲ್ಲಪ್ಪ, ನನಗೆ ಖುಷಿ ಆಗುತ್ತೆ.
ಮತ್ತೆ ನಂದು ಕೆಲಸ ಖುಷಿ,
ಅರೆ, ನನಗೆ ಯಾವ ಖುಷಿ ಆಗ್ಬಿಡುತ್ತಂದ್ರೆ ನೀವು ಹೇಳ್ತೀರ.
ನನಗೆ ತುಂಬಾ ಖುಷಿ ಈ ವೃತ್ತಿ, ತುಂಬಾ ಖುಷಿ.
ಆ ಹಾ ಹಾ ಹಾ, ಓಕೆ.
ಅಡುಗೆ ಮಾಡೋದು, ಊಟಕ್ಕೆ ಬಡಿಸೋದು ಅಂದರೆ ಭಾಳ ಖುಷಿ.
ಹಾ, ನನಗೇನಂದ್ರೆ ಬಂದರೆ ನೀವೊಂದಿಷ್ಟು ಅನುಭವಗಳನ್ನ ಹಂಚ್ಕೋತೀರಲ್ಲ, ನನಗೆ ಅದು ಭಾಳ ಇಷ್ಟ.
ಹೌದು.
ಹಾಗಾಗಿ ನಾನು ಖುಷಿ ಪಡ್ತೀನಿ. ಎಷ್ಟು ಜನ ಕೆಲಸ ಮಾಡೋರಿದ್ದಾರೆ?
ಐದು ಜನ ಇದ್ದಾರೆ ಸರ್.
ಐದು ಜನ ಇದ್ದಾರಾ?
ಐದು ಜನ ಬರ್ತಾರೆ ಇನ್ನೇನು ಸ್ವಲ್ಪ ಹೊತ್ತೆಲ್ಲ.
ಅವ್ರು ಯಾವಾಗ ಬರ್ತಾರೆ? ಹಾಂ, ಅವರು ನೀವೆಲ್ಲ
ಅಡುಗೆಯವ್ರು ಆ್ಯಕ್ಚುಲಿ ಬರಬೇಕಾಯ್ತು ಇಷ್ಟೊತ್ತಿಗೆ, ಅಡುಗೆಯವ್ರು ಇನ್ನೂ ಬಂದಿಲ್ಲ ಏನೋ.
ಹಾಂ
ಅವ್ರನ್ನ ಎಬ್ಬರಿಸ್ಬೇಕು, ಫೋನ್ ಮಾಡಿ ಎಬ್ಬರಿಸ್ಬೇಕು.
ಬಂದಿಲ್ಲ. ಹಾಂ ಹಾಂ
ಎಬ್ಬರಿಸ್ಲಿಲ್ಲ ಅಂದರೆ ಬರೋದೇ ಇಲ್ಲ, ಬರೋದೇ ಇಲ್ಲ.
ಬರದೆ ನಿಮಗೆ
ಹಾಗಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ ಸರ್.
ಬಿಡುಗಡೆ ಇಲ್ಲ.
ನಮಗೇನು ಬಿಡುಗಡೆ ಇಲ್ಲ, ಒಂದೇ ಸಲ ಬಿಡುಗಡೆ.
ಹಾಂ, ಒಂದೇ ಸಲ ಬಿಡುಗಡೆ.
ಹೌದು,
ಯಾವಾಗ?
ಹೋದಾಗ
ಅಯ್ಯ, ಏನು ಬೆಳಿಗ್ಗೆ ಬೆಳಿಗ್ಗೆ ಏನು ಹೇಳ್ಬಿಟ್ರಿ? ಹಾಂ, ಓಕೆ. ಎಲ್ಲಿಗೆ ಹೋಗುತ್ತೆ ಮೇಡಮ್ ಇದೆಲ್ಲ ಇಡ್ಲಿ?
ನೋಡಿ ಸರ್, ಒಂಚೂರು
ನಿಮ್ದು ಹೋಟೆಲ್ ಅಂತೂ ಇಲ್ಲ.
ಇದು ಒಂದು ಆ ಹೋಟೆಲ್ ಅಂತ ಭಾಗ್ಯಲಕ್ಷ್ಮಿ ಕೆ ಕೇಟ್ರರ್ಸ್ ಅಂತ ಭಾಗ್ಯಲಕ್ಷ್ಮಿ ಹೋಟೆಲ್ ಅಂತಲೇ ಇತ್ತು.
ಹಾಂ
ಬಟ್ ಇವಾಗ ನಮ್ಮ ಕೈಲಿ ಆಗ ಸಾಧ್ಯ ಇಲ್ಲದ ಕಾರಣ ಬರೀ ಕೇಟ್ರಿಂಗ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ. ಏನು ಕಂಪ್ನಿಗಳಿಗೆ ಕಳಿಸ್ತೀರಾ ಅಥವಾ ಕಂಪ್ನಿಗಳಿಗೆ?
ಕಂಪನಿ ಕಳಿಸ್ತೀನಿ ಸರ್. ಹೌದು.
ಈಗ ಎಷ್ಟು ಗಂಟೆಗೆ ಟಿಫನ್ ಹೋಗ್ಬಿಡುತ್ತಾ ಅವ್ರಿಗೆ?
ಇವಾಗ ಏಳುವರೆಗೆ ಹೋಗುತ್ತೆ ಸರ್.
ಏಳುವರೆಗೆ ಹೋಗ್ಬಿಡುತ್ತೆ.
ಹೌದು, ಏಳುವರೆಗೆ ಹೋಗುತ್ತೆ, ಎಂಟು ಗಂಟೆಗೆ ಹೋಗುತ್ತೆ, ಎಂಟೂವರೆಗೆ ಹೋಗುತ್ತೆ.
ಹಾಂ, ಎಷ್ಟು ಕಂಪ್ನಿ ಕಳಿಸ್ತಾ ಇದ್ದೀರಿ?
ಒಂದು ಮೂರು ಬ್ಯಾಂಕಿಗೆ ಕೊಡ್ತೀನಿ ಸರ್.
ಮೂರು ಬ್ಯಾಂಕು.
ಹಾಂ, ಒಂದು ಮೂರು ಕಂಪ್ನಿ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಆಮೇಲೆ ಏನಾಗಿದೆ ಇವತ್ತು, ಜೇಬಲ್ಲಿರೋ ಹತ್ತು ರೂಪಾಯಿ ಖರ್ಚು ಮಾಡೋದು ಈಸಿ ಮೇಡಮ್, ಅದನ್ನು ದುಡಿಯೋದಿದೆಯಲ್ಲ, ದುಡಿಯೋದು ತುಂಬ ಕಷ್ಟ ಇದೆ.
ಹಾಂ ಹಾಂ ಹೌದು ಸರ್. ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಇದೆ ಸರ್, ಕಷ್ಟ.
ಹಾಂ,
ಹೌದು, ಒಂದು ಕಡೆದು ರೆಡಿ ಆಯಿತು.
ಒಂದು ಕಡೆ ಈಗೇನು
ಇವಾಗ ಪಲಾವ್ ಎಲ್ಲ ಮಾಡ್ತೀನಿ ಸರ್.
ಹೌದಾ?
ಇಡ್ಲಿಗಿಟ್ಟು ಮತ್ತೆ ಚಟ್ನಿ ರುಬ್ಬಿ ಪಲಾವ್ ಮಾಡಿ ಉದ್ದಿನ ವಡೆ ಮಾಡಿ.
ಹಾಂ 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 ಹಾಂ. Oil madam ಎಷ್ಟು ಕೆ ಜಿಗೆ ಎಷ್ಟಿದು?
oil sir. ಸರ್ ಒಂದು ಅರ್ಧ ಕೆ ಜಿ ಹಾಕ್ತೀವಿ ಸರ್. ಇವಾಗ ನಮಗೆ ನಮಗೆ ಬೇಕಾಗಿರೋಷ್ಟು ಕ್ವಾಂಟಿಟಿಗೆ ಅರ್ಧ ಕೆ ಜಿ ಹಾಕ್ತೀವಿ
ಹಾಂ ಹಾಂ, ಅರ್ಧ ಕೆ ಜಿ. ಹಾಂ, ಈಗ ಏನೇನು ತಗೋತಾ ಇದ್ದೀರಿ ಇದಕ್ಕೆ? ಏನೇನು ಇದೆ ರೆಡಿ?
ಸರ್. ಇದೆಲ್ಲ ಮಸಾಲೆ ಸಾಮಾನು ಸರ್.
ಹಾಂ
ಸೋಂಕಾಳು, ಲವಂಗ, ಚಕ್ಕೆ, ಮೊಗ್ಗು, ಏಲಕ್ಕಿ ಮತ್ತು ಕಲ್ಲುವು ಅಂತ ಇದೆ ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ.
ಇದಿಷ್ಟು ಹಾಕಿದ್ದೀನಿ ನಾನು ಪಲಾವ್ಗೆ.
ಪಲಾವ್ಗೆ?
ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ತೀವಿ ಸರ್.
ಹಾಂ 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 ಓಕೆ. ಇದು ಏನು ಎಷ್ಟು ಹೆಚ್ಕೊಂಡಿದ್ದೀರಿ ಈರುಳ್ಳಿ?
ಹಾಂ, ಒಂದು ಅರ್ಧ ಕೆ ಜಿ ಈರುಳ್ಳಿ ಸರ್.
ಹಾಂ ಹಾಂ. ಎಷ್ಟು ಎಷ್ಟು ಕೆ ಜಿ ಪಲಾವ್ ಮಾಡ್ತಾ ಇರೋದು?
ಕೊಡವ ಮಸಾಲೆ ಐದು ಕೆ ಜಿ
ಐದು ಕೆ ಜಿ.
ಕೊಡಮ್ಮ.
ಹಾಂ, ಇದೇನು ಹಾಕಿದ್ರಿ?
ಇದು ಎಲ್ಲ ಮಸಾಲೆ, ಹಸಿ ಮಸಾಲೆ ಸರ್ ಪಲಾವ್ಗೆ.
ಪಲಾವ್ಗೆ ಹಸಿ ಮಸಾಲ.
ಹಾಂ,
ಆ ಹಸಿ ಮಸಾಲಕ್ಕೆ ಏನೇನು ಹಾಕಿರ್ತೀರಿ?
ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಮೊಗ್ಗು, ಏಲಕ್ಕಿ,
ಹಾಂ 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 ಓಕೆ.
ಲವಂಗ, ಪಲಾವ್ ಎಲೆ, ಸ್ವಲ್ಪ ಕಲ್ಲುವ, ಇಷ್ಟು ಎಲ್ಲ ಒಗ್ಗರಣೆಗೆ ಹಾಕ್ತೀನಿ ಸರ್.
ಹ್ಞೂ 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 ಹಾಂ ಹಾಂ ಮೊಸರು
ಹಾಂ,
ಎಷ್ಟು? ಅರ್ಧ ಲೀಟ್ರು.
ಅರ್ಧ ಲೀಟ್ರ್ ಹಾಕಿದ್ದೀನಿ ಸರ್.
ಏನೇನು ಹಾಕಿದ್ರಿ?
ಬೀನ್ಸು ಕ್ಯಾರೆಟ್ ಹಾಕಿದ್ದೀನಿ ಸರ್. ಎಲ್ಲ ಹಾಕಿ, ಗೆಡ್ಡೆಕೋಸು ಎಲ್ಲ ಹಾಕ್ಬೋದು,
ಹಾಂ ಹಾಂ
ಹಾಕ್ದಲೇನೂ ಇರ್ಬೋದು.
ಓಕೆ. ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು ಉಪ್ಪು, ಟರ್ಮರಿಕ್.
ನಮಸ್ಕಾರ ರೀ.
ಹಾಂ, ನಮಸ್ಕಾರ ಸರ್.
ಯಾವ್ರಿ?
ಬೀದರ್.
ಬೀದರ್.
ಹ್ಞೂ,
ಓಕೆ. ಎಷ್ಟು ವರ್ಷದಿಂದ ಮೇಡಮ್ ಅದ್ರ ಕೆಲಸ ಮಾಡಾಕ್ತೀರಿ?
ಇಲ್ಲಿ ಹನ್ನೊಂದು ವರ್ಷ ಆಯ್ತು ಸರ್.
ಹನ್ನೊಂದು ವರ್ಷ ಆತ್ರಿ?
ಹ್ಞೂ, ಹಾಂ, ಹನ್ನೊಂದು ವರ್ಷದಿಂದ.
ಹನ್ನೊಂದು ವರ್ಷದಿಂದ ನೋಡ್ರಿ ಹಂಗಾರಿ ಅವ್ರು ನೀವು. ಹಾಂ, ಏನು ಅನ್ಸತ್ರಿ?
ಏನು ಚೆನ್ನಾಗಿ ಅನ್ನಿಸ್ತದೆ, ಒಳ್ಳೆಯವರು, ಭಾಳ ಕಷ್ಟ ಬೀಳ್ತಾರೆ.
ಹಾಂ ಹಾಂ
ಅವರ ನೋಡಿ ನಾವು ಕೆಲಸ ಮಾಡ್ತೀವಿ.
ಹಾಂ
ಅದ್ರ ಬಗ್ಗೆ ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ತುಂಬ ಲೇಡೀಸ್ ತುಂಬ ಕಷ್ಟ ಬೀಳ್ತಾರೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಲ್ಲ ಅಡುಗೆ ಭಾಳ ಟೇಸ್ಟಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹಾಂ
ಅಂಥದ್ದು ಇಂಥದ್ದೇನು ಕೆಮಿಕಲ್ಲು ಅದು ಪೌಡ್ರು ಅದು ಇದು ಸೋಡಾ ಜಾಸ್ತಿ ಮಿಕ್ಸ್ ಅಂಥದ್ದೇನು ಮಾಡಲ್ಲ ಅವರು.
ಹಾಂ.
ಹಿಂಗೆ. ಹ್ಞೂ ಹ್ಞೂ
ಅಲ್ಲ, ನನಗೆ ಸೋಜಿಗ ಅನ್ಸಿದ್ದು ಏನಂದ್ರೆ ಮೂರೊತ್ತು ಇಷ್ಟೇ ಎನರ್ಜಿಯಲ್ಲಿ ಕೆಲಸ ಮಾಡ್ತಾರಲ್ಲ ಹೆಂಗೆ ಇವರು ಅಂತ.
ಹ್ಞೂ ನನಗೂ ಆಶ್ಚರ್ಯ ಇದೆ ಇದು.
ಹಾಂ
ಇದು ಅದು ಹೇಳೋದಲ್ಲ, ನೀವು ನಮ್ಮ ನಂಬರ್ ನಂಬಿ ಎಷ್ಟೋ ಸಲ ನನ್ನನ್ನೇ ಅದು ಭಾಳ ಇದು ಮಾಡ್ಕೋತೀನಿ.
ಹಾಂ ಹಾಂ
ಈ ಮುನಿಗೆ ದೇವರು ಹೆಂಗೆ ಶಕ್ತಿ ಕೊಟ್ಟ, ಹೆಂಗೆ ಮಾಡ್ತಾರೆ ಹಾಂ ಅಂತ ನನ್ನನ್ನು ಒಂದು ಸಲ ಅನ್ಸ್ಕೋತೀನಿ ನಾನು.
ಹಾಂ ಹಾಂ ಹಾಂ
ಹಾಂ, ನಮ್ಮಿಂದನೇ ನಮ್ಮ ಅವರು ನೂರು ಪರ್ಸೆಂಟಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಮ್ಮಿಂದ ಕಷ್ಟ ಬೀಳೋಕ್ಕಾಗಲ್ಲ, ಆಗಲ್ಲ.
ಆಗಲ್ಲ.
ಸುಳ್ಳು ಯಾಕೆ ಹೇಳ್ಬೇಕು, ಅಷ್ಟು ಕಷ್ಟ ಬೀಳ್ತಾರೆ.
ಒಬ್ಬ ಹಾಂ
ಅಷ್ಟು ನೀವು ಯಾವ ಕ್ವಾಲಿ ಯಾವುದು ವೆರೈಟಿ ಮಾಡಿಕೊಡು ಅಂದ್ರೆ ಅದು ಮಾಡಿಕೊಡ್ತಾರೆ.
ಹಾಂ ಹಾಂ
ಧೈರ್ಯ ಇದೆ, ಇದು ಬರಲ್ಲ ಅಂತ ಅನ್ನಲ್ಲ ಅವರು.
ಬರಲ್ಲ ಅಂತ ಅನ್ನೋದೇ.
ಹಾಂ, ಯಾರೇ ಬರಲಿ, ಈ ಕ್ಯಾಟ್ರಿಂಗ್ ಯಾವ್ದಾದ್ರು ಮದುವೆದು ಫಂಕ್ಷನ್ದು ಆರ್ಡ್ರ್ ನಾನು ಇದು ಹ್ಞೂ ಮಾಡ್ತೀನಿ, ಮಾಡಿಕೊಡ್ತೀನಿ ಅಂತಾರೆ ಅವರು.
ಹಾಂ ಹಾಂ
ಹಾಂ, ಇನ್ನೇನು ಹೇಳಬೇಕು, ನಾನೇ ನನಗಲ್ಲೇ ಹೋಗ್ತದೆ, ಏನು ಹಿಂಗೆ ಒಪ್ಕೋತಾರಲ್ಲ, ಅದು ಮಾಡಿ ಸಾಧನೆ ಮಾಡಿ ತೋರಿಸಿ ಅವರು ರೈಟಿಂಗಲ್ಲಿ ಮಾಡಿಕೊಡ್ತಾರೆ.
ಹಾಂ ನೀವೇನು ಕಲ್ತ್ರಿ ಅವರಿಂದ ಹಂಗಾರೆ?
ನಾವಿಂದ ನಾವು ಸ್ವಲ್ಪ ಕಲ್ತಿದ್ದೀವಲ್ಲ, ಇವಾಗ ಏನಾರ ಎಮರ್ಜೆನ್ಸಿಗೆ ಮಾಡ್ಬೋದು ಏನಾರ.
ಹಾಂ ಹಾಂ ಏನು ಕಲಿಸಿದ್ದಾರೆ?
ಹಾಂ, ಕಲಿಸಿದರೆ ಎಮರ್ಜೆನ್ಸಿಗೆ ಮಾಡ್ಬೋದು.
ಹಾಂ ಓಕೆ,
ಯಾರು ಅಕಸ್ಮಾತ್ ಅವ್ರು ಬಂದಿಲ್ಲ ಅಂತಂದ್ರೆ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಮಾಡ್ಬೋದು.
ಮಾಡ್ತೀರಿ.
ಹಾಂ, ಆಫೀಸು ನೋಡ್ಕೋತೀವಿ, ಇದನ್ನು ನೋಡ್ಕೋತೀನಿ, ಹೊರಗಡೆ ಎಲ್ಲ ತರೋದು ಬರೋದು ಎಲ್ಲ ಅವ್ರ ಪಾಪ ಇದು ಮಾಡ್ತಾರೆ.
ಹಾಂ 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 ಹಾಂ
ಯಾವುದು ಏನು ಯಾವ ಕಡೆ ಅಂತ ಲೆಕ್ಕನೂ ಕೇಳಲ್ಲ ಅವ್ರು. ಯಾಕಂದ್ರೆ ಇದು ಇರೋದು ಹೇಳ್ಬೇಕು, ಇದೇನಾಯ್ತು ಅದೇ ಬೇರೆ ಕೇಳ್ತಾರೆ, ನಮ್ಮನ್ನೇನು ಕೇಳಲ್ಲ ಅವರು.
ಹಾಂ ಹಾಂ ಹ್ಞೂ. ಆಮೇಲೆ ಅವ್ರು ಮನ್ಸು ಮಾಡಿದ್ರೆ ಆರಾಮಾಗೇ ಇರ್ಬೋದಾಗಿತ್ತು ಸರ್, ಅಲ್ವಾ?
ಹಾಂ, ಇವಾಗಿರ್ಬೋದಾಗಿತ್ತಿರ್ಬೋದು ಮತ್ತೂ.
ಬಟ್ ಅವ್ರು ಅವ್ರು ನಿಂತು ಬಿಟ್ರೆ ನಿಮ್ಮ ಕುಟುಂಬಗಳೆಲ್ಲ ನಿಂತ್ಕೊಂಡೋಗುತ್ತೆ.
ಹಾಂ, ನಿಮ್ಮ ಹೌದು ಸರ್, ಸ್ವಲ್ಪ ಕಷ್ಟ ಆಗುತ್ತೆ ಸ್ವಲ್ಪ.
ಹಾಂ
ಇದು ಹೇಳೋದಂದ್ರೆ ರಿಯಲಿ ಕಷ್ಟ ಆಗುತ್ತೆ.
ಹಾಂ
ಹಾಂ, ಆದರೂ ಒಂದೊಂದು ಸಲ ಹೇಳ್ತಾರಲ್ಲ, ಹಾಂ ನಾನೇನು ಮನೇಲಿ ಮಲ್ಕೊಂಡಂದ್ರೆ ಅವಾಗ ಗೊತ್ತಾಯ್ತದೆ ನಿಮಗೆ ನಿಮ್ಮ ಕಷ್ಟ ಆಗೋದು, ಸುಖ ಆಗೋದು, ಊಟ ತಿಂಡಿ.
ಹಾಂ
ಯಾರು ಈಗ ಒಂದು ಹೊರಗಡೆ ಒಂದು ಊಟ ಮಾಡ್ಬೇಕಂದ್ರೆ ಡೈಲಿ ನೂರು ರೂಪಾಯಿ ಬೇಕು ಇವಾಗ.
ಹಾಂ ಹಾಂ
ನಾವು ಎರಡು ಟೈಮ್ ಇಲ್ಲೇ ಊಟನೂ ಮಾಡ್ತೀವಿ, ಕೆಲವು ಟೈಮ್ದಾಗ ಏನಾರು ಉಳಿದಿರೋದು ಎಲ್ಲರೂ ಮನೆಗೆ ತೊಗೊಂಡೋಗ್ತೀವಿ.
ಹಾಂ
ಹಾಂ, ತೊಗೊಂಡೋಗಿ ಅಂತಾರೆ ಅವರು. ಚಪಾತಿ ಉಳಿದ್ರೆ ಏನು ಉಳಿದ್ರು ಅದನ್ನು ಮನೇನ ಅದು ಜೀವನ ನಡೀತದಲ್ವ. ಇವಾಗ ಒಂದು ಬೇಳೆ ಸಾಂಬಾರು ಮಾಡಿ ಅದು ಮಾಡು ಅದು ಇದು ಮಾಡು ಅಂದ್ರೆ ಎಷ್ಟು ಕಷ್ಟ ಆಗಿದೆ, ತುಂಬ ಕಷ್ಟ ಇದೆ.
ಹಾಂ ಅದು ದುಬಾರಿ ಕಾಲ ಇದು.
ಹಾಂ, ಆದರೆ ನಮಗೆ ನಮಗೆ ಇವ್ರದ್ದು ಒಂದು ರಿಯಲ್ ಆಗಿ ಹೇಳ್ಬೇಕಂದ್ರೆ ನಾನು ಕೆಲಸದವರು, ಅವ್ರ ಓನರು ನಾವು ಕೆಲಸದವರು ಅಂತ ಅಲ್ಲ, ನನ್ನ ಸ್ವಂತ ಒಂದು ಅಡ ಹುಟ್ಟಿದ ಅಣ್ಣ ತಮ್ಮರ ಥರ ತಿಳ್ಕೊತಾರೆ ಅವ್ರು.
ಹಾಂ ಹಾಂ ಇದೀರಿ.
ಹ್ಞೂ.
ನಾನು ಬೆಳಿಗ್ಗೆ ಬಂದಾಗಿಂದ ಈಗಲೂ ನೋಡ್ತಾ ಇದ್ದೀನಿ, ಚಿಕ್ಕ ಹುಡುಗರಿಗಿಂತ ಎನರ್ಜಿ ಇಟ್ಕೊಂಡು ಓಡಾಡ್ತಾ ಇದ್ದೀರಿ. ಏನಿದ್ರ ಗುಟ್ಟು ಮೇಡಮ್?
ಜೀವನ ಮಾಡದೆ ಗುಟ್ಟು ಸರ್,
ಅದ್ರ ಮುಂದೆ ಈ ಕಷ್ಟಗಳೆಲ್ಲ ಏನಿಲ್ಲ,
ಏನೂ ಇಲ್ಲ ಸರ್.
ಏನೂ ಇಲ್ಲ. ಹೇಗಿದು ಶುರುವಾಯಿತು, ಹೆಂಗೆ ಅಂತ ಕೇಳ್ಬೋದಾ?
ನನಗೆ ಕೆಲಸ ಇರಲಿಲ್ಲ, ಜೀವನ ಮಾಡೋಕ್ಕೆ ಬೇರೆ ದಾರಿ ಇರಲಿಲ್ಲ.
ಹಾಂ ಹಾಂ ಹಾಂ
ಈ ಜೀ ಈ ವೃತ್ತಿನ ನಾನು ಆರಿಸ್ಕೊಂಡೆ.
ಆರಿಸ್ಕೊಂಡ್ರಿ. ಇಪ್ಪತ್ತೇಳು ವರ್ಷದಿಂದ ಅಂದರೆ ಇನ್ನೂ ಹೆಂಗೆ ಅವಾಗ ನಿಮಗೆ ಬೇಕಾದಷ್ಟು ಆಸೆ ಕನಸುಗಳು ಬೇಕಾದಷ್ಟಿತ್ತು.
ತುಂಬ ಇತ್ತು ಅಂದರೆ ಇದೇ ಆಸೆನಲ್ಲೇ ಇದ್ದೀನಿ ಸರ್ ಇನ್ನೂ.
ಹಾಂ, ಹೌದಾ?
ಹ್ಞೂ
ಓಕೆ. ನಿಮ್ಮ ಮನೆಗೆಲ್ಲ ಸಪೋರ್ಟ್ ಬಂತಾ ಅಥವಾ ನೀವೇ?
ಹಾಂ ಸರ್, ಮಕ್ಕಳು, ನನ್ನ ತಾಯಿ ಮನೆಯವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಮಾಡಿದ್ರು.
ಹೌದು.
ಇಪ್ಪತ್ತೇಳು ವರ್ಷದಿಂದ ಶುರುವಾಗಿದ್ದು ನಿರಂತರವಾಗಿ ಇನ್ನೂ ನಿಮ್ಮ ಕಾಲು ನಿಲ್ಲಿಸಿಲ್ಲ,
ಹ್ಞೂ ನಿಲ್ಲಿಸಿಲ್ಲ, ನಿಲ್ಲಿಸೋದೂ ಇಲ್ಲ.
ನಿಲ್ಲಿಸೋದೂ ಇಲ್ಲ, ಕಾನ್ಫಿಡೆಂಟ್.
ಹೌದು ಸರ್.
ಅಬ್ಬಾ. ಹಾಂ. ಆಮೇಲೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಶುರುವಾದರೆ ರಾತ್ರಿ ಎಷ್ಟು ಗಂಟೆವರೆಗೆ ನಿರಂತರವಾಗಿ?
ಒಂಬತ್ತು ಗಂಟೆವರೆಗೂ ಆಗುತ್ತೆ ಸರ್. ಆಮ ಆಗುತ್ತೆ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರುತ್ತೆ.
ಹಾಂ, ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ಅಷ್ಟೇ.
ಹಾಂ ಅಷ್ಟೇ. ಇವಾಗ ನೀವು ಮಾತಾಡ್ತಿದ್ದೀರಲ್ಲ, ಇಷ್ಟೇ ಇಷ್ಟೇ ಗ್ಯಾಪ್.
ಹಾಂ, ಇಷ್ಟೇ ಗ್ಯಾಪ್. ಏನು ನಿಮ್ಮ ಆರೋಗ್ಯದ ಗುಟ್ಟು ಒಂಚೂರು ಹೇಳ್ರಿ ನೋಡೋಣ.
ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಹಾಂ, ಅಲ್ಲ ಹುಡುಗಾಟ ಅಲ್ವೇ ಇಲ್ಲ.
ಈ ಕೆಲಸ ಮಾಡೋದ್ರಲ್ಲಿ ಶ್ರದ್ಧೆ ಇರಬೇಕು ಸರ್.
ಹಾಂ ಹಾಂ
ಶ್ರದ್ಧೆ ಇದ್ದವಾಗ ಯಾವುದು ಕಾಯಿಲೆ ಅದು ಇದು ಎಲ್ಲ ಇದ್ರೊಳಗೆ ಬರಲ್ಲ.
ಹಾಂ ಬರಲ್ಲ. ಹಾಂ ಹಾಂ
ಒಟ್ಟಿನಲ್ಲಿ ಕೆಲಸ ಆಗಬೇಕು, ಆ ಟೈಮ್ಗೆಲ್ಲ ಊಟ ಹೋಗಬೇಕು, ಕರೆಕ್ಟಾಗಿ ಆಗಬೇಕು, ಒಳ್ಳೆ ಹೆಸರು ಇರಬೇಕು ಅಷ್ಟೇ ಸರ್ ನನಗೆ ಗೊತ್ತಿರೋದು.
ಹಾಂ ಹಾಂ ಹ್ಞೂ ನೀವು ಆ ಹೆಸರಿಗೋಸ್ಕರ ಫೈಟ್ ಮಾಡ್ತಾ ಇದ್ದೀರಿ.
ಮಾಡಿದ್ದೀನಿ, ಮಾಡು ಇದ್ದೀನಿ, ಮಾಡು ಇದ್ದೀನಿ, ಮಾಡ್ತಾನೂ ಇದ್ದೀನಿ. ನನಗೆ ಒಳ್ಳೆ ಹೆಸರು ಇದ್ದೂ ಇದೆ.
ಹಾಂ ಹಾಂ ಎಷ್ಟು?
ಈ ಟಿ ವಿ ಅದು ಇದು ಏನು ನೋಡಿ ನಮ್ಮನ್ನೇನು ಜನ ಗುರುತಿಸಿಲ್ಲ ಸರ್. ನನ್ನ ಕೆಲಸ ನೋಡಿ, ನಮ್ಮ ಶ್ರದ್ಧೆ ನೋಡಿ ಗುರುತಿಸಿದ್ದಾರೆ.
ಹಾಂ, ನಾನು ಅದನ್ನೇ ಹೇಳೋಣ ಅಂತಿದ್ದೆ.
ಹ್ಞೂ ಟಿ ವಿ ಗಿವಿ ಎಲ್ಲ ಇವತ್ತು ಬಂದಿರೋದು ಸರ್.
ಯಾಕೆಂದರೆ ಇವು ಎಲ್ಲ ಮೀಡಿಯಾಗಳು ಇವತ್ತು ಬಂದಿರೋದು.
ಹ್ಞೂ
ಹೌದು, ನಿಜ ನಿಜ ನಿಜ. ಹಾಂ ಹಾಂ ನಿಮ್ಮ ಕ್ವಾಲಿಟಿ, ನಿಮ್ಮ ಗುಣ, ನಿಮ್ಮ ಮಾತುಕತೆ, ನಿಮ್ಮ ನಡೆ ನುಡಿ ನೋಡಿನೇ ಜನ ಬಂದಿರೋದು.
ಅದೇ ಹಂಡ್ರೆಡ್ ಪರ್ಸೆಂಟ್.
ಹಾಂ, ಎಷ್ಟು ಹೆಮ್ಮೆ ಇದೆ ನಿಮಗೆ?
ತುಂಬ ಹೆಮ್ಮೆ ಇದೆ ಸರ್.
ಹಾಂ,
ತುಂಬ ತುಂಬ ಹೆಮ್ಮೆ ಇದೆ.
ಹಾಂ. ನಿಮ್ಮನ್ನು ನೋಡಿದರೆ ಎಷ್ಟು ಆತ್ಮವಿಶ್ವಾಸದ ಗಣಿ ಅಂತ ಅನ್ಸುತ್ತೆ ನನಗೆ.
ಹೌದು ಸರ್.
ಹೆಂಗೆ ಈ ಎನರ್ಜಿ ಎಲ್ಲಿಂದ ತಗೊಂಡ್ಕೊಂಡು ಬರ್ತೀರಿ ನೀವು ದಿವಸ?
ಅದು ನನಗೆ ಬಂದಿರೋ ಬಳುವಳಿ.
ಹಾಂ, ನಿಮಗೆ ಬಂದಿರೋ ಬಳವಳಿ ಅದು. ಒಂದಿಷ್ಟು ಯಾರಿಗಾರ ಕೊಡೋದಾದ್ರೆ ಹೆಂಗಮ್ಮ?
ನನ್ನ ಕೆಲಸಗಾರರಿಗೆಲ್ಲ ಕೊಡ್ತೀನಿ ಸರ್.
ಯಾ
ಇವಾಗ ನೀವೇ ಶರಣಪ್ಪವ್ರು ನೋಡಿದ್ರಿ, ಮಾಲಿಂಗನ್ ನೋಡಿದ್ರಿ, ಲಕ್ಷ್ಮಿ ನೋಡಿದ್ರಿ, ಇನ್ನೂ ಬರ್ತಾರೆ.
ಹಾಂ, ಹೌದು, ಹಾಂ ಹಾಂ ಹಾಂ
ಇನ್ನೂ ಆಮೇಲೆ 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 ಇನ್ನೂ ಕೆಲಸಗಾರೆಲ್ಲ ಬರ್ತಾರೆ, ಊಟ ತೊಗೊಂಡೋಗಕ್ಕೆ ಬರ್ತಾರೆ, ತರಕಾರಿ ತಂದು ಹಾಕಕ್ಕೆ ಬರ್ತಾರೆ.
ಹಾಂ
ನಾನು ಅವ್ರ ಜೊತೆಲಿ ಹೋಗ್ತೀನಿ, ತರಕಾರಿ ತೊಗೊಂಬರ್ತೀನಿ, ತರಕಾರಿ ಕಟ್ ಮಾಡ್ತೀನಿ, ಸಾಮಾನು ತೊಗೊಂಡು ಬಂದು ಹಾಕ್ತೀವಿ, ಎಲ್ಲ ಕ್ಲೀನ್ ಮಾಡ್ತೀವಿ, ಎಲ್ಲ ಬೆಳಗ್ಗೆದ್ದು ಮತ್ತೆ ಎಲ್ಲ ರೆಡಿ ಮಾಡಿಬಿಟ್ಟು ನೈಟು ಮನೆಗೆ ನೆಮ್ಮದಿಯಾಗಿ ಹೋಗ್ತೀವಿ ಸರ್.
ಹಾಂ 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 ನೆಮ್ಮದಿಯಾಗಿ ಹೋಗ್ತೀರಿ.
ಓ,
ಎಷ್ಟು ಗಂಟೆ ನಿದ್ದೆ ಮಾಡ್ತೀರಿ?
ಒಂದು ಐದು ಅವರ್ ನಿದ್ರೆ ಮಾಡ್ತೀನಿ ಸರ್.
ನಿದ್ದೆ ಬರುತ್ತಾ?
ಬರುತ್ತೆ ಸರ್, ತುಂಬ ಚೆನ್ನಾಗಿ ಬರುತ್ತೆ.
ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಶರಣಪ್ಪ ಅವ್ರು ಹೇಳ್ತಿದ್ರು, ಮೇಡಮ್ ಅವ್ರಿಗೆ ಬೇಕಾದಷ್ಟಿದೆ ಅಂದ್ಕೊಂಡಿದ್ರೆ ಬಿಟ್ಬಿಡ್ಬೋದಾಗಿತ್ತು, ನಮ್ಮ ಕುಟುಂಬಗಳು ಎಲ್ಲಿ ಬೀದಿಗೆ ಬಿದ್ದುಬಿಡುತ್ತೋ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದ್ದಾರೆ.
ಹ್ಞೂ ಮಾಡ್ತೀನಿ ಸರ್, ಮಾಡ್ತೀನಿ.
ನನಗೆ ನಿಜಕ್ಕೂ ಕಳ್ಳು ಚುರುಕು ಅಂದ್ಬಿಡ್ತು, ಎಂಥ ತಾಯಿ ನೀವು ಅಂತ. ಅವ್ರ ಕುಟುಂಬಗಳಿಗೋಸ್ಕರ.
ನನ್ನಿಂದ ನಾಲ್ಕೈದು ಜನ ಬದುಕ್ತಾರೆ ಸರ್, ನನಗಷ್ಟೇ ಸಾಕು, ಅಷ್ಟರಲ್ಲಿ ನನಗೆ ತೃಪ್ತಿ ಇದೆ.
ಹಾಂ ಹಾಂ
ನಾವೇನು ಎಲ್ಲರಿಗೂ ಇದು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಆಗಬಾರ್ದು.
ನಮ್ಮನ್ನು ನಂಬಿದವ್ರಿಗೆ ಅವ್ರಿಗೆ ಯಾವ ತೊಂದರೆನೂ ಆಗಬಾರ್ದು.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಮಹಾಲಿಂಗ ಅಂದ್ಬಿಟ್ಟು. ಮಾಲಿಂಗ ಅಂದ್ಬಿಟ್ಟು.
ಹಾಂ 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 ಹಾಂ. ನೀವು ಇಲ್ಲಿ ಕೆಲಸ ಮಾಡ್ತೀರಿ?
ಹ್ಞೂ ಸರ್, ಇಲ್ಲಿ ಕೆಲಸ ಮಾಡ್ತೀವಿ ಸರ್.
ಏ ಏನೇನು ಏನು ಮಾಡ್ತೀರಿ ಸರ್ ನೀವು?
ಆಟೋ ಓಡಿಸ್ತೀವಿ, ಅವ್ರಿಗೆ ಏನು ಬೇಕು ಹೆಲ್ಪ್, ಎಲ್ಲ ಥರ ಹೆಲ್ಪ್ ಮಾಡ್ತೀವಿ.
ಹಾಂ ಹಾಂ. ಕಂಪ್ನಿಗಳಿಗೆಲ್ಲ ನೀವೇನಾ ಊಟ ತೊಗೊಂಡೋಗೋದು?
ಹಾಂ, ಕಂಪ್ನಿ ಹ್ಞೂ ಸರ್, ಎಲ್ಲ ಕಡೆನೂ ಹೋಗ್ತೀವಿ. ಆರ್ ಟಿ ನಗರದಿಂದ ಹಿಡಿದು ರಾಜ್ಕುಮಾರ್ ರೋಡು, ಮಲ್ಲೇಶ್ವರಮ್ಮು, ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ನಾವೇ ಮಾಡೋದು.
ಹಾಂ ಹಾಂ. ಹೌದಾ?
ಹಾಂ, ಅಮ್ಮವ್ರು ಮಾಡ್ಕೊಡ್ತಾರೆ.
ಹಾಂ,
ಅಮ್ಮವರೆಲ್ಲ ಅವ್ರು ಏನು ಹೇಳ್ತಾರೆ ಆ ಕೆಲಸ ಎಲ್ಲ ನಾವು ಮಾಡ್ತೀವಿ.
ಹೌದಾ?
ಆದರೆ ಈ ಥರ ಅಮ್ಮರನ್ನ ನಾವು ನೋಡಿಲ್ಲ ಬಿಡಿ.
ನೋಡಿಲ್ಲ.
ಯಾಕಂದರೆ ನೋಡಿಲ್ಲ, ಯಾಕಂದರೆ ಅವರು ಬೆಳಗ್ಗೆ ನಾಲ್ಕೂವರೆಗೆ ಬಂದು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಇರ್ತಾರೆ ಅಂದರೆ ಅದು ಗ್ರೇಟು.
ಹಾಂ
ಆ ಥರ ಕೆಲಸ ಮಾಡೋದು ನೋಡೇ ಇಲ್ಲ.
ಹಾಂ
ಲೇಡೀಸ್ ಈ ಥರ ಹಿಂಗೆ ಮಾಡ್ತಾರೆ ಅಂದರೆ ಅದೊಂದು ಮೆಚ್ಚುಗೆ.
ಹಾಂ
ಯಾಕಂದರೆ ಭಾರಿ ಕಷ್ಟ ಬೀಳ್ತಾರೆ. ನಾವು ಗಂಡಸಾಗಿ ನಾವು ಇಷ್ಟು ಮಾಡೋಕ್ಕಾಗಲ್ಲ ನಾವು.
ಹಾಂ
ಆದರೂ ಬಂದು ಅವ್ರು ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಅಂದರೆ ತುಂಬ ಗ್ರೇಟೆ.
ಹಾಂ ಹಾಂ
ಈ ಥರ ಬರೋದು ಅಂದ ಅಂತ ಮಾತೇ ಇಲ್ಲ ಅವ್ರಿಗೆ.
ಹಾಂ
ಏನು ಏನು ಹೇಳಿದ್ರು ಒನ್ ಅವರಲ್ಲಿ ಹೇಳಿದ್ರು ಮಾಡಲ್ಲೇ ಹಾಕ್ಬಿಡ್ತಾರೆ. ಅವ್ರಿಗೆ ಏನಾದರೂ ಫಸ್ಟ್ ಕಸ್ಟಮರ್ ಮುಖ್ಯ ಅವ್ರಿಗೆ.
ಹಾಂ
ಅವ್ರು ಏನೇ ಇದ್ರು ತೊಂದರೆ ಇಲ್ಲ.
ಹಾಂ
ಅವ್ರಿಗೆ ಎಂಥ ಮೈ ಇವಾಗ ಶುಗರ್ ಇದೆ, ಬಿ ಪಿ ಇದೆ, ಆದ್ರೂ ಅಷ್ಟು ಫೇಸ್ ಮಾಡ್ತಾರೆ ಅಂದರೆ ತುಂಬ ಗುಡ್ ಅವ್ರು ಹೇಳ್ಬೇಕಂದ್ರೆ ನಮಗೆ.
ಹಾಂ. ಹ್ಞೂ ಹ್ಞೂ
ಪಾಪ ಅಷ್ಟು ಕಷ್ಟ ಬೀಳ್ತಾರೆ ಸರ್. ಎಲ್ಲ ಥರದಿಂದ ಹಿಡ್ದು ತರಕಾರಿ ತರಕ್ಕೂ ಅವರೇ ಹೋಗ್ತಾರೆ, ಪ್ರತಿಯೊಂದು ಹೋಗ್ತಾರೆ.
ಹ್ಞೂ. ಹಾಂ,
ಎಲ್ಲ ಆಗಲ್ಲ ಅಂದ್ರೆ ಹೋಗಿ ಅಂತಾರೆ, ಎಲ್ಲ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಒಳ್ಳೆ ಒಪಿನಿಯನ್ ಇದೆ ಅವ್ರ ಮೇಲೆ ನಮಗೆ.
ಹೌದಾ?
ಹ್ಞೂ ಸರ್, ಈ ಥರ ನೋಡೋಕೆ ಸಾಧ್ಯ ಇಲ್ಲ, ಮುಂದೆ ಸಾಧ್ಯ ಆಗೋದಿಲ್ಲ.
ಹಾಂ
ಅವ್ರು ಭಾರಿ ವರ್ಷದಿಂದ ಮಾಡ್ತಾರೆ, ನಾನು ಒಂದು ವರ್ಷದಿಂದ ಮಾ ನೋಡ್ತಾ ಇದ್ದೀನಿ.
ಹಾಂ
ಆದರೆ ತುಂಬ ಈ ಥರ ಎಲ್ಲೂ ಸಿಗಲ್ಲ ಎನರ್ಜಿ. ಅವರು ಆ ಥರ ಬೆಳಗ್ಗೆ ಬಂದು ಸಾಯಂಕಾಲವರೆಗೂ ಮಾಡ್ತಾರಂದರೆ ತುಂಬ ಗ್ರೇಟ್ ಅವರು.
ಹಾಂ. ರೈಟ್. ಈಗ ನಿರಂತರವಾಗಿ ಎಷ್ಟು ಊಟ ಡೈಲಿ ಕೊಡ್ತಾ ಇದ್ದೀರಿ?
ಒಂದು ಮುನ್ನೂರೈವತ್ತು ಊಟ ಕೊಡ್ತೀವಿ ಸರ್.
ಮುನ್ನೂರೈವತ್ತು ಊಟ ಡೈಲಿ.
ಮುನ್ನೂರೈವತ್ತರಿಂದ ನಾನ್ನೂರವರೆಗೂ ಕೊಡ್ತೀವಿ ಸರ್.
ಹಾಂ ಹಾಂ. ಅದು ಟಿಫನ್ ಬೇರೆ,
ಇಲ್ಲಿ ಎಲ್ಲ ಸೇರಿ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಲಂಚು, ನೈಟು ಡಿನ್ನರು ಎಲ್ಲ ಕೊಡ್ತೀವಿ.
ಎಲ್ಲ ಸೇರಿ ಹಾಂ ಹಾಂ. ಹಾಂ. ಮೂರು ಟೈಮು ಕೊಡ್ತೀರಿ ಆಫೀಸ್ಗೆ?
ಮೂರು ಟೈಮು. ಆಫೀಸ್ಗೂ ಕೊಡ್ತೀವಿ, ಹಾಸ್ಟೆಲ್ಗೆ ಕೊಡ್ತೀವಿ ಹಾಸ್ಟೆಲ್ಗೆ ಕೊಡ್ತೀವಿ ಹಾಸ್ಟೆಲ್ಗೆ ಕೊಡ್ತೀವಿ, ಮೆಟ್ರೋಗೆ ಕಳಿಸ್ತೀನಿ ಸರ್.
ಆಫೀಸ್ ಆ್ಯಕ್ಚುಲಿ ಹಾಸ್ಟೆಲಿಗೆ ಕೊಡ್ತೀರಿ? ಮೆಟ್ರೋ?
ಹೌದು.
ಹಾಂ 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 ಮೆಟ್ರೋ ಸಿಬ್ಬಂದಿಗೆ ಯಾವ ಸ್ಟೇಷನ್ಗೆ?
ಹ್ಞೂ.
ಟೋಟಲ್ ಎಲ್ಲರಿಗೆ?
ಇಲ್ಲ, ಮೈಸೂರು ರೋಡಿಗೆ ಕಳಿಸ್ತೀವಿ ಸರ್.
ಮೈಸೂರು ರೋಡಿಗೆ ಕಳಿಸ್ತೀರಿ. ಈಗ ನಮ್ಗೆ ಬೇರೆದವ್ರಿಗೆ ಯಾರು ಆರ್ಡ್ರ್ ಬೇಕು ಅಂದ್ರೆ ಮಾಡಿಕೊಡ್ತೀರಾ?
ಎಷ್ಟು ಜನಕ್ಕೆ ಬೇಕಾದರೂ ಮಾಡಿಕೊಡ್ತೀವಿ ಸರ್.
ಏನೇನು ಮಾಡಿಕೊಡ್ತೀರಿ?
ಏನು ಊಟ ಕೇಳ್ತಾರೋ ಆ ಊಟ ಕೊಡ್ತೀವಿ.
ವೆಜ್ ಹ್ಞೂ ಹ್ಞೂ
ವೆಜ್ಜು ಎಲ್ಲ, ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ತೀವಿ ಸರ್.
ಹೌದಾ?
ಹೌದು.
ಓ ಹೋ. ಆಮೇಲೆ ಸಾಂಬಾರು ಟೇಸ್ಟ್ ನೋಡಿದೆ ನಾನು, ಏನು ಅದ್ಭುತವಾಗಿತ್ತದು, ಏನಾದ್ರು ಗುಟ್ಟು?
ನೀವೇ ನೋಡಿದ್ರಲ್ಲ ಸರ್, ಕಣ್ಮುಂದೆ ಮಾಡಿದ್ದೀನಲ್ಲ.
ಹಾಂ ಹಾಂ
ನಾನು ಸ್ಟವ್ ಹಚ್ಚಿದಾಗಿಂದನೂ ನೀವು ನನ್ನ ಜೊತೇಲಿ ಇದ್ದೀರಾ ಇವತ್ತು.
ಹೌದು.
ನೀವು ಏನನ್ನ ಕೃತಕ ಬಳಸಿದೀವಾ?
ಏನಿಲ್ಲಪ್ಪ.
ಏನಿಲ್ಲ, ನ್ಯಾಚುರಲ್
ಹಾಂ, ನ್ಯಾಚುರಲ್ಲ. ಆಮೇಲೆ ಕ್ಲೀನ್ ಮಾಡ್ತಿದ್ರಿ, ಓಡಾಡ್ತಿದ್ರಿ. ನನಗಂತೂ ನೋಡಿ ಏನು ಅನ್ಸ್ಬಿಡ್ತು ಅಂದರೆ, ಏಯ್ ನಮಗೆಲ್ಲ ದೊಡ್ಡ
ಮಾದರಿ.
ಮಾದರಿ. ಹಾಂ, ಮಕ್ಕಳು ಎಷ್ಟು ಜನ?
ಇಬ್ಬರು ಮಕ್ಕಳಿದ್ದಾರೆ ಸರ್.
ಇಬ್ಬರು ಮಕ್ಕಳು. ಏನು ಓದ್ತಾ ಇದ್ದಾರೆ? ಏನು?
ಮಗಳಿಗೆ ಮದುವೆ ಆಗಿದೆ.
ಹಾಂ,
ಮಗ ನನ್ನ ಜೊತೆನಲ್ಲೇ ಇದ್ದಾನೆ, ಅವನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತಾನೆ, ನನ್ನ ಕ್ಯಾಂಟೀನ್ಗೂ ಸಹಾಯ ಮಾಡ್ಕೊಂಡಿದ್ದಾನೆ ಸರ್.
ಹಾಂ, ಇದ್ದಾರೆ. ಎಷ್ಟು ಖುಷಿ ಇದೆ ನಿಮಗೆ?
ತುಂಬ ಖುಷಿ ಇದೆ ಸರ್.
ಹಾಂ, ಇದರಲ್ಲೇ ಜೀವನ ಮಾಡಿದ್ದೀರಿ?
ಇದರಲ್ಲೇ ಜೀವನ ಮಾಡಿದ್ದೀವಿ, ಇದು ಬಿಟ್ಟು ಬೇರೆ ಜೀವನ ನಮಗೆ ಗೊತ್ತೇ ಇಲ್ಲ.
ಹಾಂ, ಗೊತ್ತೇ ಇಲ್ಲ.
ಹ್ಞೂ.
ಹಾಂ, ಮುಂದಿನ ಕನಸುಗಳೇನು ಮೇಡಮ್?
ಮುಂದಿನ ಕನಸೇನು, ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ನಂಬಿದಾರಲ್ಲ ಅವ್ರಿಗೊಂದು ಒಳ್ಳೇದು ಮಾಡಿ ಅವ್ರನ್ನ ಕಳಿಸ್ಬೇಕು ಅಷ್ಟೇ ನನ್ನಿದು.
ಹ್ಞೂ ಹಾಂ, ಕುತೂಹಲ ಕೇಳ್ತೀನಿ, ಜೀವನ ಅಂದ್ರೆ ಏನು ಮೇಡಮ್?
ಇದುವೇ ಜೀವನ ನಾವು ಮಾಡ್ತಿದ್ದೀವಲ್ಲ ಅಷ್ಟೇ.
ಮಾಡೋ ಮಾಡೋ ಕೆಲಸನೇ ಆನಂದವಾಗಿ ಮಾಡ್ಬೇಕಂತೀರಿ. ಹೆಣ್ಮಕ್ಳು ಸುಮಾರು ಕೇಳ್ತಾನೆ ಇರ್ತಾರೆ, ಸರ್ ಏನು ಮಾಡಬೇಕು, ಆಮೇಲೆ ಅಲ್ಲೆಲ್ಲ ಮಾಡಿದರೆ ಸುಮಾರು ಹೋಟ್ಲ್ಗಳಾಗಿದೆ, ಹೆಂಗೆ ಶುರು ಮಾಡಬೇಕು, ಶುರು ಮಾಡೋದು ಗೊತ್ತಾಗ್ತಿಲ್ಲ, ಹೇಗೆ ಮಾಡಬೇಕು ಅಂತ ಗೊತ್ತ.
ನನ್ನನ್ನು ಉದಾಹರಣೆ ಕೊಡಿ ಸರ್ ಅವ್ರಿಗೆ.
ಹಾಂ
ನನ್ನನ್ನು ಉದಾಹರಣೆ ಕೊಟ್ಟರೆ ಯಾವ ಹೆಣ್ಮಕ್ಳಿಗೂ ಕಷ್ಟ ಬರೋದೇ ಇಲ್ಲ.
ಹಾಂ ಹಾಂ
ಅವ್ರ ಹತ್ರ ಐನೂರು ಸಾವಿರ ಇರಲ್ವಾ, ಅದರಿಂದ ಸ್ಟಾರ್ಟ್ ಮಾಡ್ಬೋದು.
ಹಾಂ
ನಾನು ಬರೀ ಇನ್ನೂರೈವತ್ತು ರೂಪಾಯಿಗೆ ಸ್ಟಾರ್ಟ್ ಮಾಡಿದ್ದು.
ಹಾಂ
ಇನ್ನೂರೈವತ್ತು ರೂಪಾಯಿಗೆ ಸಾಮಾನು ತೊಗೊಂಬಂದು ಮನೆಯಲ್ಲಿರೋ ಪಾತ್ರೆಗಳನ್ನೇ ಬಳಸ್ಕೊಂಡು ನಾನು ಈ ವೃತ್ತಿ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ ಆರ್ಡರ್ಗಳು ಹಿಂಗೆ ಬರುತ್ತೆ, ಅದು ಇದು ಏನು ಗೊತ್ತಿಲ್ಲ ನಿಮಗೆ.
ಅವರೇ ಹುಡ್ಕೊಂಡು ಬರ್ತಾರೆ.
ಹಾಂ
ಅವ್ರಿಗೆ ಬೇಕಂದರೆ ನಮ್ಮ ಊಟ ಊಟ ಮಾಡಿರೋರು ಹೇಳ್ತಾರೆ, ನೀವೊಬ್ರಿಗೆ ಹೇಳ್ತೀರ, ಅವ್ರೊಬ್ರಿಗೆ ಹೇಳ್ತಾರೆ, ಅವರೇ ಇಲ್ಲಿಗೆ ಹುಡ್ಕೊಂಡು ಬರ್ತಾರೆ.
ಹಾಂ ಹಾಂ ಓ, ಇದೆಲ್ಲ ಕಂಪ್ನಿಗಳು ಸಿಕ್ಕಿದ್ದ ಹಾಗೆ ನಿಮಗೆ, ನಿಮ್ಮ ಊಟದ ರುಚಿ ನೋಡಿನೇ.
ಹೌದು ಹೌದು.
ಹಾಂ, ಕರೋನಾದಲ್ಲಿ ಹೇಗೆ ಮತ್ತೆ ಈ ಈ ಸಿಬ್ಬಂದಿ
ಕೊರೋನಾನಲ್ಲೂ ಏನಿಲ್ಲ ಅಂದರೂ ನಾವು ಜೀವನ ಮಾಡಿದ್ದೀವಿ ಸರ್, ಮಾಡಿದ್ದೀವಿ.
ಮಾಡಿದ್ದೀರಿ? ಹಾಂ
ನನ್ನ ಕೆಲಸಗಾರರಿಗೂ ಅಷ್ಟೋ ಇಷ್ಟೋ ಅಲ್ಪ ಸ್ವಲ್ಪ ನನ್ನಿಂದ ಸಹಾಯ ಮಾಡಿದ್ದೀನಿ.
ಹಾಂ,
ನಾವು ಬದುಕಿದ್ದೀವಿ, ಅವರು ಬದುಕಿದ್ದಾರೆ. ಅವ್ರಿಗೂ ಕೆಲಸ ಇಲ್ಲ ಹೋಗ್ರಿ ಅಂತ ಯಾವತ್ತೂ ಕಳಿಸೇ ಇಲ್ಲ.
ಕಳ್ಸೇ ಇಲ್ಲ.
ಹ್ಞೂ.
ಹಾಂ, ನಿಮ್ಮ ಜೊತೆ ಬೆಳಿಗ್ಗೆಯಿಂದ ಸಾಯಂಕಾಲ ಕೆಲಸಗಾರರು ಇರ್ತಾರ?
ಇವು ಇವು ಲಕ್ಷ್ಮಿ ಮತ್ತು ಶರಣಪ್ಪ, ಇನ್ನೊಬ್ಬರು ಚಂದ್ರಮ್ಮ ಅಂತ ಇದ್ದಾರೆ ಸರ್.
ಹಾಂ ಹಾಂ
ಅವರು ಬರೋದು ಒಂದು ಲೇಟ್ ಆಗುತ್ತೆ ಸ್ವಲ್ಪ.
ಹಾಂ
ನಾವು ಇಷ್ಟು ಜನನು ಒಟ್ಟಿಗೆ ದುಡ್ದು ಒಟ್ಟಿಗೆ ಮನೆಗೆ ಹೋಗ್ತೀವಿ.
ಹ್ಞೂ ಒಟ್ಟಿಗೆ ಮನೆಗೆ ಹೋಗ್ತೀರಿ.
ಹೌದು.
ಇಲ್ಲಿ ಲೇಬರು ಓನರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಆ ತೆಗಿ ನೋಡಿದ್ದೀರಲ್ಲ ಸರ್, ಇವಾಗ ನೋಡ್ತಾ ಇದ್ದೀರಲ್ಲ, ಒಟ್ಟಿನಲ್ಲಿ ನನ್ನ ಕೆಲಸಗಾರರು ತೃಪ್ತಿಯಾಗಿ ಓ ಇಲ್ಲಿಗೆ ನಮ್ಮ ಕೆಲ್ಸಕ್ಕೆ ಹೋದರೆ ನಮ್ಗೆ ಖುಷಿ ಇರುತ್ತೆ ಅಂತೇಳಿ ಬರ್ತಾರೆ ಸರ್.
ಹಾಂ, ಹಾಂ ಹಾಂ Thank you. ಕೊನೆಯದಾಗಿ ಒಂದೆರಡು ಬುದ್ಧಿ ಮಾತು ನಮ್ಗೆ ಹೇಳೋದಾದ್ರೆ ಏನು ಹೇಳ್ತೀರಮ್ಮ?
ನಾನು ನಿಮಗೆಲ್ಲ ಬುದ್ಧಿ ಹೇಳೋ ಅಷ್ಟೇನು ದೊಡ್ಡವಳೇನಲ್ಲ,
ಹಾಂ
ಆದರೂ ಶ್ರದ್ಧೆ ಇದ್ದರೆ ಎಲ್ಲೇ ಆದರೂ ಬದುಕ್ಬೋದು, ಹೇಗಾದರೂ ಬದುಕ್ಬೋದು.
ಹಾಂ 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 ಹಾಂ
ಕೆಟ್ಟದ್ದು ಮಾಡಬಾರ್ದು, ಕೆಟ್ಟದ್ದು ಹೇಳ್ಬಾರ್ದು. ಒಳ್ಳೆ ರೀತಿಯಲ್ಲಿ ಬದುಕಿದ್ರೆ ನಂತರ ಚೆನ್ನಾಗಿ ಎಲ್ಲರೂ ಬದುಕೇ ಬದುಕ್ತಾರೆ ಸರ್.
ಓ ಸೂಪರ್. ಕಾರಣಗಳು ಬೇಕಿಲ್ಲ.
ಕಾರಣ ಬೇಕಿಲ್ಲ ಸರ್.
ಹಾಂ, ಶುರು ಮಾಡ್ಬೇಕು ಮೊದಲು.
ಹೌದು, ನಾವು ಕೆಲಸ ಮಾಡಬೇಕು, ಮಾಡಬೇಕು.
ಹಾಂ ಹಾಂ. ಎಷ್ಟು ವರ್ಷದಿಂದ ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಿ. ಏನು ಹೇಳ್ತಾ ಇದ್ದೀರಿ ಅಮ್ಮನ ಬಗ್ಗೆ? ಏನು ಹೇಳ್ತೀರಿ?
ಅವ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ ಸರ್, ನಾವು ಮುಂದಕ್ಕೆ ಹೇಳೋಕ್ಕೆ ಆಗಲ್ಲ. ಒಂದ್ಸರಿ ಕೋಪ ಬಂದ್ರೂ ಅಪ್ಪ ತಾಯಿ ಥರ ನೋಡ್ತಾರೆ ಸರ್ ನಮ್ಮನ್ನು, ತುಂಬ ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ ಹಾಂ ಹೌದಾ?
ಮಾರ್ ಊಟದ ವಿಷಯದಲ್ಲಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಸರ್ ನಮಗೆ ಮಾತ್ರ.
ಹಾಂ ಹಾಂ ಹಾಂ
ಇಲ್ಲ ಅಂದರೂ ಸಾಯಂಕಾಲ ಮಾಡಿ ಬಿಸಿ ಬಿಸಿ ಮಾಡಿ ಮನೆಗೆ ಕೊಡ್ತಾರೆ.
ಹಾಂ
ನಾಲ್ಕು ವರ್ಷ ಆಯಿತು ಸರ್ ನಾವು ಮನೇಲಿ ಅಡುಗೆ ಮಾಡಿ.
ಹಾಂ
ಗಂಡ ಮಗ, ಒಬ್ಬನೇ ಮಗ ನಮಗೆ, ಎಲ್ಲರಿಗೂ ಊಟ.
ಹಾಂ ಎಲ್ಲರಿಗೂ ಊಟ. ಹಾಂ, ಪುಣ್ಯ ಮಾಡಿದ್ರಿ ಅಂತ ಹೇಳ್ಬೋದು ಅದು. ಹಾಂ
ಹೌದು ಸರ್, ನಮ್ಗೆ ಹಣ ಇಲ್ಲ ಅಂದರೂ ನೆಮ್ಮದಿ ಅದೇ ಸರ್.
ಹಾಂ
ಹೌದು, ಹಣ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ.
ಹಾಂ
ಕರ ಊ ಕೆಲಸ ಮಾಡ್ತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಆರಾಮಾಗಿರ್ತೀವಿ.
ಹಾಂ ಹಾಂ
ಕೆಲ್ಸದ ಬಗ್ಗೆ ಒಂದೊಂದ್ಸರಿ ಇರುತ್ತೆ, ಒಂದೊಂದ್ಸರಿ ಇರಲ್ಲ ಬಿಡಿ.
ಹ್ಞೂ
ಕೆಲ್ಸದ ಬಗ್ಗೆ ಏನಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಳೋದು ಮಾತ್ರ ಹೇಳಂಗೆ ಇಲ್ಲ ಬಿಡಿ ಸರ್. ಅದನ್ನು ಅವ್ರನ್ನ ನಾವು ಕೆಲಸದವ್ರ ಥರ ನಮ್ಮನ್ನ ನೋಡಿಲ್ಲ, ಅವ್ರ ರಿಲೇಷನ್ ಅವರೆಲ್ಲ ಇವರೇ ಅಂತ ಅಲ್ಲ, ಅವ್ರ ರಿಲೇಷನ್ ಅವರು, ಅವ್ರ ಮಗ ನಮ್ಮನ್ನ ಕೆಲಸ ಅಂತ ನೋಡಲ್ಲ, ಸುಮ್ಮನೆ ಅವ್ರ ಮನೆಯವ್ರ ಥರ ಮಾಡ್ಕೊಂಡವ್ರು ನನ್ನ.
ಹಾಂ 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 ಹಾಂ. ಗೆಳೆಯರೇ, ನಾನು ಬೆಳಗಿನ ಜಾವ ಸ್ವಲ್ಪ ಲೇಟ್ ಆಯ್ತು ಇವತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಷ್ಟರೊಳಗಡೆ ನಾನು ಬರೋ ಒಳಗಡೆ ಇಲ್ಲಿ ಎಲ್ಲ ಅಡುಗೆ ರೆಡಿಯಾಗಿತ್ತು. ನಾನು ತೋರಿಸಿದ್ದು ನಿಮಗೆ ಮಾಲಾ ಅವ್ರದ್ದು ಜಸ್ಟ್ ಟ್ರೈಲರ್ ಅಂತ ಹೇಳ್ಬೋದು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಶುರುವಾದರೆ ರಾತ್ರಿ ಒಂಬತ್ತು ಗಂಟೆವರೆಗೆ ನಿರಂತರವಾಗಿ ನಾನು ತೋರಿಸಿದ್ದೀನಲ್ಲ, ಅದೇ ಎನರ್ಜಿಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಆ ತಾಯಿ ಅಲ್ಲಿಂದ ಅದು ಎಲ್ಲಿಂದ ಎನರ್ಜಿ ತೊಗೊಂಡು ಬರ್ತಾರೋ, ಅದು ಎಲ್ಲಿಂದ ಆತ್ಮವಿಶ್ವಾಸ ತೊಗೊಂಡು ಬರ್ತಾರೋ, ನನಗಂತೂ ಸೋಜಿಗಾಯ್ತು ನೋಡಿ. ಅಬ್ಬಬ್ಬಬ್ಬ, ಐದು ನಿಮಿಷ ನಿಲ್ಲಿಸಿ ಮಾತಾಡಿಸ್ಬೇಕಾದ್ರೆ ಹರಸಾಹಸ ಪಟ್ಟುಬಿಟ್ಟೆ ನಾನು. ಯಾಕೆ ಅಂತ ಹೇಳಿದರೆ, ಈಗ ಟಿಫನ್ ರೆಡಿ ಆಗಿದೆ, ಮಧ್ಯಾಹ್ನ ಊಟ ರೆಡಿ ಆಗಬೇಕು, ಸಾಯಂಕಾಲ ಮತ್ತೆ ಡಿನ್ನರ್ ರೆಡಿ ಆಗಬೇಕು, ಊಟ ರೆಡಿ ಆಗಬೇಕು. ಇಷ್ಟು ಕೆಲಸನೂ ಯಾರು ಬರಲಿ ಬಿಡಲಿ ಒಬ್ಬರೇ ಮಾಡ್ತಾ ಇರ್ತಾರೆ. ಆತ್ಮವಿಶ್ವಾಸದ ಗಣಿ. ನಿಜಕ್ಕೂ ಖುಷಿ ಆಯ್ತು ನನಗೆ. ಯಾಕೆಂದರೆ ಇಷ್ಟು ಯಂಗ್ ಅಂಡ್ ಎನರ್ಜೆಟಿಕ್ ಎಲ್ಲಿಂದ ತರ್ತಾರ್ರಿ ಇವರು?
ಆಮೇಲೆ ಎಷ್ಟು ಕಾನ್ಫಿಡೆಂಟಿಂದ ಮಾತಾಡ್ತಾರೆ ಅಂತಂದರೆ, ನಾನು ಮಾಡ್ತೀನಿ ಸರ್, ನನಗೆ ಒಳ್ಳೆ ಹೆಸರಿದೆ ಸರ್, ನಾನು ಅದನ್ನು ಉಳಿಸ್ಕೋಬೇಕು ಸರ್, ಯಾಕೆಂದ್ರೆ ಆ ಹೆಸರು ಸಂಪಾದನೆ ಮಾಡಿದ್ದು ಕೂಡ ನಾನೇ, ಅದನ್ನು ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲ, ಬೇಕಾದಷ್ಟು ಕಷ್ಟ ಬರಲಿ, ಯಾಕಂದ್ರೆ ಕಷ್ಟಪಟ್ಟು ಕಟ್ಟಿದ್ದೀನಿ. ನೋಡ್ರಿ, ಇನ್ನೊಂದು ಮಾತು ಹೇಳ್ತಿದ್ರು, ಯಾಕೆ ಹೆಣ್ಮಕ್ಳು ಹೆದರ್ತೀರಿ, ನಿಮ್ಮ ಹತ್ರ ಐದುನೂರು ಸಾವಿರ ಇಲ್ವಾ, ಶುರು ಮಾಡಿ. ನಾನು ಕೂಡ ಶುರು ಮಾಡಿದ್ದು ಬರೀ ಇನ್ನೂರು ರೂಪಾಯಿದಲ್ಲಿ. ಇದರಲ್ಲಿ ಒಂದು ಬದುಕಿನ ಗುಟ್ಟು ಇದೆ ಅಲ್ವಾ, ಎಲ್ಲರ ಹತ್ರ ಎಲ್ಲ ಕಡೆ ಸಿಗೋದಿಲ್ಲ. ಇಂಥ ಕತೆಗಳನ್ನ ಯಾಕೆ ತೊಗೊಂಡು ಬರ್ತೀನಿ ಅಂತಂದರೆ, ಏನಾದರೂ ಅವರು ಅವ್ರು ಚೆನ್ನಾಗಿದ್ದಾರೆ, ನನ್ನಿಂದ ಅವ್ರಿಗೇನೂ ಆಗೋದಿಲ್ಲ ರೀ. ಯಾಕಂದ್ರೆ ಅವ್ರು ಬೇಕಾದಷ್ಟು ಬೆಳೆದಿದ್ದಾರೆ, ಆರ್ಡರ್ಸ್ ಇದೆ, ಚೆನ್ನಾಗಿದ್ದಾರೆ. ನನಗಿಂಥ ಟೈಮಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಅವ್ರ ಹೆಗ್ಗಳಿಕೆ, ನಾನು ಮಾಡಿದ್ದ ಹೆಗ್ಗಳಿಕೆ ಏನೂ ಇಲ್ಲ ಇದರಲ್ಲಿ. ಯಾಕೆ ಅಂದರೆ ಇನ್ನೊಂದು ಮಾತು ಹೇಳ್ತಾ ಇದ್ರು ಅವರು, ಭಾಳ ಸತ್ಯ ಅದು. ನಾವು ಇವತ್ತು ಕ್ಯಾಮ್ರಾ ಹಿಡ್ಕೊಂಡೋಗಿ ನಿಮ್ದು ತೋರಿಸ್ತೀವಿ, ನಿಮ್ದು ಮಾಡ್ತೀವಿ, ನಿಮ್ದು ಕತೆ ಮಾಡ್ತೀವಿ, ತೋರಿಸ್ತೀವಿ, ಎಲ್ಲವನ್ನು ಹೇಳ್ತೀವಿ. ಅವಾಗ ಎಲ್ಲಿತ್ರಿ ಡಿಜಿಟಲ್ ಯುಗ ಅನ್ನೋದು ಇರಲೇ ಇಲ್ಲ. ಮತ್ತು ಹೇಗೆ ಹೋಟೆಲ್ಗಳು ಬದುಕಿದ್ವು, ಹೇಗೆ ದೊಡ್ಡ ಹೆಸರು ಅವರೆಲ್ಲ ಮಾಡೋದಕ್ಕೆ ಸಾಧ್ಯ ಆಯಿತು, ಅವನು ಉದಾಹರಣೆ ಆಗಿ ತಗೋಬೇಕು. ನಾವು ಬಂದು ವಿಡಿಯೋ ಮಾಡಿದ ತಕ್ಷಣ ಫೇಮಸ್ ಆಗ್ಬಿಡುತ್ತೆ, ಜನ ಬಂದು ಬಿಡ್ತಾರೆ, ಎಲ್ಲ ಸುಳ್ಳು ರೀ ಅದು. ನಾವು ನಮಗೆ ಹೆಲ್ಪ್ ಇದೆ ಇದನ್ನು ಮಾಡೋದ್ರಿಂದ. ಏನು ಅಂತ ಹೇಳಿದರೆ ಅವ್ರ ಬದುಕನ್ನು ಹೇಳ್ತಾರೆ, ಪಾಠಗಳನ್ನ ಹೇಳ್ತಾರೆ, ಆತ್ಮವಿಶ್ವಾಸ ತುಂಬ್ತಾರೆ. ಇದು ಅಲ್ವಾ ಗ್ರೇಟು, ನಾವು ಗ್ರೇಟ್ ಅಲ್ಲ. ಹಾಗಾಗಿ ಇಂಥ ಶ್ರಮಜೀವಿಗಳು ಬೆಂಗಳೂರು ತುಂಬ ದುಡಿತಾ ಇದ್ದಾರೆ, ಅವ್ರು ಗ್ರೇಟ್, ಅವ್ರಿಗೊಂದು ದೊಡ್ಡ ಹ್ಯಾಟ್ಸಪ್ ಇಲ್ಲಿಂದ. ಬರೀ ಹೋಟೆಲ್ನವ್ರೆ ಅಂತಲ್ಲ, ತರಕಾರಿಯವ್ರು ಹೇಳ್ತಾರೆ, ಹಾಲಿನವ್ರು ಬರ್ತಾರೆ, ಪೇಪರ್ನವ್ರು ಎದ್ದಿರ್ತಾರೆ ಅಲ್ವಾ. ಹೀಗಾಗಿ ನಮ್ಮ ಜನಜೀವನ ಸುಸೂತ್ರವಾಗಿ ನಡೀತಾ ಇರುತ್ತೆ. ನಾವಿನ್ನೂ ಹಾಸಿಗೆಯಲ್ಲೇ ಇರ್ತೀವಿ, ಇವೆಲ್ಲ ನಮ್ಮ ಮನೆಗೆ ಬಂದು ತಲುಪಿರುತ್ತೆ. ಮತ್ತು ಅವೆಲ್ಲ ಹೇಗೆ ಬರುತ್ತೆ? ಇಂಥ ಶ್ರಮಜೀವಿಗಳಿಂದ ಬರುತ್ತೆ. ಹಾಗಾಗಿ ಇವ್ರಿಗೊಂದು ದೊಡ್ಡ ಸಲ ಸೆಲ್ಯೂಟ್ ಮಾಡೋಣ ಎಲ್ಲರೂ ಸೇರಿ. ಮೋಸ್ಟ್ಲಿ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಭಾಳ ಖುಷಿ ಆಯ್ತಪ್ಪ, ನಾನು ಎದ್ದು ಬಂದಿದ್ದು ಸಾರ್ಥಕ. ಏಳು ವರ್ಷಗಳ ಹಿಂದೆ ಹಚ್ಚಿದ ಒಲೆ ಇನ್ನೂ ಆರಿಲ್ಲ, ಅಮ್ಮನ ಕೈತುತ್ತು ನಿರಂತರವಾಗಿ ನಡೀತಾ ಇದೆ. ಅಮ್ಮನಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ದೇವರು, ನಿರಂತರವಾಗಿ ಇದೇ ಉತ್ಸಾಹ ಇರಲಿ, ನಮ್ಮ ಬಾಳಿಗೆ ಬೆಳಕಾಗಲಿ ಅವರು ಅಂತ ಹೇಳ್ತಾ, ಈ ಅಡ್ರೆಸ್ ಬಂದು ನಿಮಗೆ ರಾಜಾಜಿನಗರ, ಸುಬ್ರಹ್ಮಣ್ಯ ನಗರ ಅಂತ ಬರುತ್ತೆ, ರಾಜಾಜಿನಗರದ ಪಕ್ಕ. ಇಲ್ಲಿ ಶೇಷಾದ್ರಿಪುರಂಯಿಂದನೂ ಬರ್ಬೋದು ಇಲ್ಲಿಗೆ. ಮೇನ್ ರೋಡಲ್ಲಿ ಸ್ವಲ್ಪ ಪಕ್ಕಕ್ಕೆ ಇದರ ಅಡ್ರೆಸ್ ಹಾಕಿದ್ದೀನಿ, ಗೂಗಲ್ ಅಡ್ರೆಸ್ ಹಾಕಿದ್ದೀನಿ, ಒಂದು ಸಲ ಬನ್ನಿ. ಆಮೇಲೆ ನೀವು ಇಲ್ಲಿ ಕ್ಯಾಟ್ರಿಂಗ್ ಆರ್ಡರ್ ಕೊಡ್ಬೋದು, ಇವ್ರಿಗೆ ಬೇಕಾದ್ದು ಕೊಡ್ರೆ ನಿಮ್ಗೆ ಅದ್ಭುತವಾಗಿ ಮಾಡಿಕೊಡ್ತಾರೆ, ಅನುಮಾನವೇ ಬೇಡ. ರೇಟ್ ಇಲ್ಲಿ ಯಾಕೆ ಹೇಳೋಕೆ ಹೋಗಿಲ್ಲ ಅಂದರೆ, ಅಮ್ಮ ಹೇಳಿಲ್ಲ, ಅವ್ರದ್ದು ಏನು ಇದೆ ಮೆನು ನೋಡಿಕೊಂಡು ಆಮೇಲೆ ರೇಟ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.